ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ ಅನ್ನೋ ಹಾಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರೋ ಕಿತ್ತಾಟಗಳಿಗೆ ಯಾವ ಕನ್ನಡಿಯೂ ಬೇಡ ಬಿಡಿ. ಯಾಕಂದ್ರೆ ಸದ್ಯದ ಮಟ್ಟಿಗೆ ರಾಜ್ಯ ಕಾಂಗ್ರೆಸ್ ಒಡೆದ ಮನೆಯಂತಾಗಿರೋದು ಗುಟ್ಟಾಗಿ ಏನೂ ಉಳಿದಿಲ್ಲ. ಒಂದ್ ಕಡೆ ಸಿಎಂ siddaramaiah ಬಣ, ಇನ್ನೊಂದ್ ಕಡೆ ಡಿಕೆಶಿ ಬಣ, ಇದ್ರ ಮಧ್ಯೆ ಪರಮೇಶ್ವರ್ ಕೂಡ ಆಗಾಗ ಸಿಡಿದೇಳ್ತಾರೆ. ಇನ್ನು ಇವ್ರು ಯಾರ್ ಜೊತೆಗೂ ಗುರುತಿಸಿಕೊಳ್ಳದೆ ತಟಸ್ಥವಾಗಿರೋ ಒಂದು ಬಣ ಕೂಡ ಇದೆ. ಇದೇ ಬಣ ಬಡಿದಾಟದಿಂದಾಗಿ ರಾಜ್ಯ ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಗೊಂದಲದ ಹೇಳಿಕೆಗಳು ಹೊರಬೀಳ್ತಾನೆ ಇರುತ್ತೆ. ಹೈಕಮಾಂಡ್ ಕೂಡ ಹಲವು ಬಾರಿ ಎಚ್ಚರಿಕೆ ನೀಡೋ ಕೆಲಸ ಮಾಡಿತ್ತು. ಆದ್ರೆ ಯಾವೊಬ್ಬ ನಾಯಕ ಕೂಡ ಇದನ್ನ ಕಿವಿ ಮೇಲೆ ಹಾಕೊಂಡಿರ್ಲಿಲ್ಲ. ಯಾಕಂದ್ರೆ ದಿಲ್ಲಿ ನಾಯಕರ ಎಚ್ಚರಿಕೆಗೆ ಎರಡೂ ಬಣದ ನಾಯಕರು ಸೊಪ್ಪೆ ಹಾಕಿರ್ಲಿಲ್ಲ. ಹೀಗಾಗಿ ಈಗ ಎಐಸಿಸಿ ಅಧ್ಯಕ್ಷ malikarjunkharge ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಸುಮ್ಮನೆ ಕೆಮ್ಮಿದ್ರೂ ಕೂಡ ಕಿಕ್ಔಟ್ ಮಾಡ್ತೀವಿ ಅನ್ನೋ ಎಚ್ಚರಿಕೆ ಪಾಠ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ತಾವೇ ಪೂರ್ಣಾವಧಿ ಮುಖ್ಯಮಂತ್ರಿ ಅಂತ ದಿಲ್ಲಿಯಲ್ಲಿ siddaramaiah ಅಚ್ಚರಿಯ ಹೇಳಿಕೆ ನೀಡಿದ್ರು. ಇದರ ನಡುವೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸಭೆ ಮೇಲೆ ಸಭೆ ನಡೆಸಿದ್ರು. ಇದು ಕಾಂಗ್ರೆಸ್ನಲ್ಲಿ ಏನೋ ಆಗ್ತಾ ಇದೆ ಅನ್ನೋ ಸಂದೇಶ ರವಾನಿಸ್ತಿದೆ ಅಂತ ವಿಪಕ್ಷ ನಾಯಕರು ಇದನ್ನೇ ಅಸ್ತ್ರ ಮಾಡ್ಕೊಂಡಿದ್ದಾರೆ. ಇದರ ಮುಜುಗರಕ್ಕೆ ತುತ್ತಾಗಿರೋ ಹೈಕಮಾಂಡ್ ನಾಯಕರು ಇವತ್ತೇ ಕೊನೆ, ಇನ್ಯಾವತ್ತೂ ಪಕ್ಷವೇ ಆಗಲಿ ಸರ್ಕಾರವೇ ಆಗಲಿ ಮುಜುಗರ ತರುವಂತ ಹೇಳಿಕೆ ನೀಡದಂತೆ ಕಟ್ಟಪ್ಪಣೆ ಹೊರಡಿಸಿದ್ದಾರೆ. ಚುನಾವಣಾ ಪೂರ್ವ ಭರವಸೆ ಈಡೇರಿಸೋದು ಮತ್ತು ಉತ್ತಮ ಆಡಳಿತ ನೀಡುವುದು ಸರ್ಕಾರದ ಆದ್ಯತೆಯಾಗಬೇಕು. ಪಕ್ಷದಲ್ಲಿ ಗುಂಪುಗಾರಿಕೆ, ಸ್ಥಾನಮಾನಕ್ಕಾಗಿ ಪೈಪೋಟಿ ನಡೀತಾ ಇದ್ರೆ ಜನರಿಗೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳೋದಿಕ್ಕೆ ಆಗೋದಿಲ್ಲ ಅಂತ ಸಿಎಂ siddaramaiah ಹಾಗೂ ಡಿಕೆಶಿಗೆ ನೇರವಾಗಿ ಕಿವಿಮಾತು ಹೇಳಿದ್ದಾರಂತೆ. ರಾಜ್ಯ ಸರ್ಕಾರದ ಮೇಲೆ ಹೈಕಮಾಂಡ್ ಬಹಳ ನಿರೀಕ್ಷೆ ಇಟ್ಕೊಂಡಿದೆ. ಹಾಗಿರುವಾಗ ಕುರ್ಚಿ ಕಲಹ ಮುಂದುವರೆದ್ರೆ ಸರ್ಕಾರದ ಸ್ಥಿರತೆಯ ಪ್ರಶ್ನೆ ಕೂಡ ಉದ್ಭವವಾಗುತ್ತೆ. ಇಂಥದಕ್ಕೆ ಅವಕಾಶ ನೀಡ್ಲೇಬಾರದು. ಯಾವ ಕಾಲದಲ್ಲಿ ಯಾವ ನಿರ್ಧಾರ ಕೈಗೊಳ್ಳಬೇಕು ಅನ್ನೋದನ್ನ ಹೈಕಮಾಂಡ್ ನಿರ್ಣಯಿಸುತ್ತೆ. ಅದರ ಬಗ್ಗೆ ರಾಜ್ಯ ಘಟಕ ತಲೆಕೆಡಿಸಿಕೊಳ್ಳೋದು ಬೇಡ ಅಂತ ಖರ್ಗೆ ಸೂಚನೆ ಕೊಟ್ಟಿದ್ದಾರಂತೆ. ಆತ್ಮೀಯರೇ, ಬರೀ ಸಿಎಂ ಹಾಗೂ ಡಿಸಿಎಂಗೆ ಮಾತ್ರ ಅಲ್ಲ, ಸಚಿವ ಸಂಪುಟದ ಸದಸ್ಯರಿಗೂ ಎಚ್ಚರಿಕೆ ನೀಡಿದ್ದಾರಂತೆ ಎಐಸಿಸಿ ಅಧ್ಯಕ್ಷರು. ಸಚಿವರುಗಳು ಬಾಯಿ ಮುಚ್ಚಿಕೊಂಡು ತಮ್ಮ ಇಲಾಖೆಯ ಕೆಲಸ ಮಾಡೋ ಮೂಲಕ ಸರ್ಕಾರ ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸಬೇಕು. ಅದನ್ನ ಬಿಟ್ಟು ನಾಯಕತ್ವದ ಚರ್ಚೆಯನ್ನ ಚಾಲ್ತಿಯಲ್ಲಿಟ್ರೆ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸುತ್ತೆ.
ಇಂಥವರನ್ನ ಮುಲಾಜಿಲ್ಲದೆ ಸಂಪುಟದಿಂದ ಹೊರಗಟ್ಟಲು ಸೂಚಿಸಲಾಗುತ್ತೆ. ಎಷ್ಟೇ ದೊಡ್ಡ ನಾಯಕರಾದ್ರೂ ಹೈಕಮಾಂಡ್ ಈ ವಿಚಾರದಲ್ಲಿ ಕ್ರಮ ಕೈಗೊಳ್ಳುತ್ತೆ ಅಂದಿದ್ದಾರಂತೆ. ಮಲ್ಲಿಕಾರ್ಜುನ ಖರ್ಗೆಯವರೇ ಇಂತಹದೊಂದು ಸಂದೇಶ ಕೊಡೋದಿಕ್ಕೂ ಕಾರಣ ಇದೆ. ಇತ್ತೀಚೆಗಷ್ಟೇ ಮಲ್ಲಿಕಾರ್ಜುನ ಖರ್ಗೆ ನಾಯಕತ್ವದ ವಿಚಾರವನ್ನ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂದಿದ್ರು. ಇದಾದ ಬಳಿಕ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಬೆಳವಣಿಗೆಯಾಗಿದೆ. ಸಿದ್ದರಾಮಯ್ಯ ದಿಲ್ಲಿಗೆ ಹೋಗಿ ತಾವೇ ಐದು ವರ್ಷ ಸಿಎಂ ಅಂತ ಘಂಟಾಘೋಷವಾಗಿ ಘೋಷಣೆ ಮಾಡ್ಕೊಂಡಿದ್ರು. ಮತ್ತೊಂದ್ ಕಡೆ ಉಸ್ತುವಾರಿ ಸುರ್ಜೇವಾಲಾ ನೂರ ಮೂರು ಶಾಸಕರ ಸಭೆ ನಡೆಸಿದ್ರು. ಜೊತೆಗೆ ಸಚಿವರನ್ನು ಕರೆಸಿಕೊಂಡು ಸಭೆ ಮೇಲೆ ಸಭೆ ಮಾಡಿದ್ರು. ಹೀಗಾಗಿಯೇ ಈ ಎಲ್ಲ ಬೆಳವಣಿಗೆ ನೋಡಿದ ಖರ್ಗೆ ಕೊನೆ ಎಚ್ಚರಿಕೆ ನೀಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಮುಂದಿನ ತಿಂಗಳು ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಮತ್ತೊಂದು ಸುತ್ತು ಪ್ರಯಾಣ ಮಾಡಲಿದ್ದಾರೆ. ಈ ವೇಳೆ ವರಿಷ್ಠರನ್ನ ಭೇಟಿ ಮಾಡಲಿದ್ದು ಹಲವು ಪ್ರಮುಖ ವಿಚಾರದ ಬಗ್ಗೆ ಪ್ರಸ್ತಾಪವಾಗುವ ಸಾಧ್ಯತೆ ಇದೆ. ಸಂಪುಟ ಪುನಾರಚನೆ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಹೈಕಮಾಂಡ್ ಮುಂದೆ ಬೇಡಿಕೆ ಇಡಬಹುದು ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.